ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಸೊ ಒಂದೆರಡು ಮಹತ್ವದ ಸುದ್ದಿಗಳಿವೆ. ಒಂದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸರ್ಕಾರ ಈ ವಿಚಾರದಲ್ಲಿ ಹೆಚ್ಚು ಗಂಭೀರವಾಗಿದ್ದಂತೆ ಕಾಣುತ್ತೆ. ಯಾಕಂದ್ರೆ ಈಗಾಗಲೇ ಮೊದಲು ನಾಲ್ಕು ಅಧಿಕಾರಿಗಳನ್ನ ನೇಮಕ ಮಾಡಲಾಗಿತ್ತು. ಅದಾದ ಮೇಲೆ ಈಗ ಇಪ್ಪತ್ತು ಅಧಿಕಾರಿಗಳ ತಂಡವನ್ನ ನೇಮಕ ಮಾಡಲಾಗಿದೆ. ಅದರಲ್ಲಿ ಬಹಳಷ್ಟು ಅಧಿಕಾರಿಗಳೇನಿದ್ದಾರೆ ಅವರು ಯು ಸಿ that ತಮ್ಮ ಯು ಸಿ ಕಾರ್ಯಕ್ಷಮತೆಯಲ್ಲಿ ಹೆಸರಾದವರು ಇರುವುದು ಒಂದು ಯು ಸಿ that ಹೆಚ್ಚು ಆಶಾದಾಯಕವಾದ ಅಂಶ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಬೇಕಾಬಿಟ್ಟಿಯಾಗಿ ಏನೋ ಮಾಡಿ ಮುಗಿಸ್ಬೇಕು ಅನ್ನೋ ಆಗಿದ್ದಾಗಿಲ್ಲ, ಸರ್ಕಾರ ಸೀರಿಯಸ್ ಆಗಿ ನೀವು ಇನ್ನು ಒಂದು ಈ ಅಧಿಕಾರಿಗಳ ವಿವರಗಳನ್ನ ನೀವು ನೋಡಿದ್ರು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ನಿಯೋಜಿತ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಾರ್ಯಾರಿದ್ದಾರೆ ಅಂತ. ಪಿ ಎಸ್ ಸೈಮನ್ ಅವರು, ಎಸ್ ಪಿ ಅವರು, D P R I Mangaluru, Lokesh A C, D S P C N P S Udupi, Manjunath D S P ಇದ್ದಾರೆ, Manjunath P I P S P, Sampath E C, Kusumadhar U C, Manjunath Gowda ಇವರು ಪೊಲೀಸ್ ಇನ್ಸ್ಪೆಕ್ಟರು, ಶಿರಸಿ ಗ್ರಾಮಾಂತರ ಉತ್ತರ ಕನ್ನಡ, Savitru Tej P D C P I Byndoor Udupi, ಹಾಗೇನೆ ಕೋಕಿಲಾ ನಾಯಕ್ ಅವರು ಪಿ ಎಸ್ ಐ. ಸೊ ಮಹಿಳೆಯರು ಮತ್ತು ಪುರುಷರನ್ನ ಅಧಿಕಾರಿಗಳನ್ನ ಮಿಕ್ಸ್ ಮಾಡಲಾಗಿದೆ. Violet Femina P S I, ಹಾಗೇನೆ ಶಿವಶಂಕರ್, ರಾಜ್ಕುಮಾರ್ ಉಕ್ಲಿ, ಸುಹಾಸ್ ಆರ್. ಸೊ ಈ ಬಹಳಷ್ಟು ಅಧಿಕಾರಿಗಳು, ಇದರಲ್ಲಿ ಕೆಲವರ ಬಗ್ಗೆ ನಾನು ಕೇಳಿದ್ದೇನೆ, ನಿಮಗೂ ಗೊತ್ತಿರಬಹುದು. ಸೊ ಸುಭಾಷ್ ಕಾಮತ್ ಅವರು Udupi town P S I ಅವರು, ಹರೀಶ್ ಬಾಬು, ಪ್ರಕಾಶ್ ಸಿ ಎಚ್ ಅಂತ ಅವರು ಉಡುಪಿ ಮತ್ತು ಮಲ್ಪೆ ವೃತ್ತ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ, ನಾಗರೇಜ್ ನಾಗರಾಜ್ ಮತ್ತು ದೇವರಾಜ್. ಸೊ ಈ ಅಧಿಕಾರಿಗಳನ್ನ ನೋಡಿದ್ರೆ ಒಂದು ಏನೋ ಸಮಥಿಂಗ್ will happen ಅಂತ ಅನ್ಸತ್ತೆ. ಆ ಆ ಒಂದು ಲಕ್ಷಣ ಇದರಲ್ಲಿ ಕಾಣ್ತಾ ಇದೆ. ಆದಷ್ಟು ಬೇಗ ಅದರ ಸತ್ಯ ಹೊರಗೆ ಬರಲಿ ಅಂತ. ಈ ನಡುವೆ you see that ಇದಕ್ಕೆ ಸಂಬಂಧಪಟ್ಟ ಹಾಗೆ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಏನಿದೆ, ಆ ಕುಟುಂಬಕ್ಕೆ ಯಾರ್ಯಾರ ಹೆಸರನ್ನು ಹೇಳಬೇಕು ಹೇಳಬಾರದು ಅನ್ನೋದು ನ್ಯಾಯಾಲಯ ಆದೇಶ ನೀಡಿದೆ. ಒಂದು ಹರ್ಷೇಂದ್ರ ಕುಮಾರ್ ಅವರು ನ್ಯಾಯಾಲಯಕ್ಕೆ ಹೋದ ಪ್ರಕಾರ ಬೆಂಗಳೂರು ನ್ಯಾಯಾಲಯ ಒಂದು ಸೊ ಒಂದು ಆದೇಶವನ್ನ ನೀಡಿದೆ. ಈಗ ಇದ್ರ ಜೊತೆಗೆ ಹಲವಾರು ಯೂಟ್ಯೂಬರ್ಸ್ಗಳು ಈ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸೋದಕ್ಕೆ ನೋಡ್ತಾ ಇದ್ದಾರೆ, ನ್ಯಾಯಾಲಯ ಕೊಟ್ಟ ಮೇಲೆ ಇದು ಮಾಡೋದಿಲ್ಲ. ಹಾಗೆ ಸೊ ಇದು ಒಂದು ಕಡೆ ನಡೀತಾ ಇದೆ. ಸೊ ಹಾಗಿದ್ರೆ ಯು ಸಿ that ಯಾರು ಈ ಬಗ್ಗೆ ಮಾತನೇ ಆಡಬಾರ್ದ ಅಂತ. ಅದರ ಜೊತೆಗೆ ಕೆಲವರು ಈ ದೇಶದಲ್ಲಿ ಕೆಲವರು ಪ್ರಶ್ನಾತೀತರು ಇದ್ಬಿಟ್ಟಿದ್ದಾರೆ ಅಂತ ಅವ್ರು ಪ್ರಶ್ನಿಸೋ ಹಾಗೆ.
ಈ ದೇಶದ ದೇಶದ ಹಂಗೇನೆ ಅವರು. ನೀವು ಪ್ರಶ್ನೆ ಮಾಡಿದ್ರು ಮುಗೀತು ನಿಮ್ ಕತೆ. ಇಂತಿಂಥವ್ರನ್ನ ಪ್ರಶ್ನಿಸ್ಕೊಡ್ದು. ಇಂತಹ ವಾತಾವರಣ ಈ ದೇಶದಲ್ಲಿ ಇದೆ ಅನ್ನೋದು ಅದಕ್ಕೆ ಗೊತ್ತಿಲ್ಲ, ಇದು ಏನಾಗತ್ತ ನೋಡೋಣ. ಇನ್ನೊಂದು ನನಗೆ ಬಹಳ ಇದರ ಸುದ್ದಿ ಅಂತ ಅಂದ್ರೆ ಇವತ್ತು ಬಂದಿದ್ದು ಅದು ಕರ್ನಾಟಕದ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ. ನಾನು ಈ ಗ್ಯಾರಂಟಿ ಬಂದ್ಮೇಲೆ ಹಲವು ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಯು ಸಿ that ಗ್ಯಾರಂಟಿಗಳು ರಾಜ್ಯದ ಆರ್ಥಿಕತೆಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಹೋಗ್ತವೆ ಅಂತ. ನಾನೊಬ್ಬ ಸಿ ಆರ್ಥಿಕ ತಜ್ಞನಲ್ದಿದ್ರು ಕೂಡ ಇಂಡಿಯನ್ ಎಕಾನಮಿಯನ್ನ ಓದಿದವನು, ಅಭ್ಯಸಿಸಿದವನು, ಪದವಿ ಪಡೆದವನು ಆಗಿದ್ದೇನೆ. ಆದ್ರಿಂದ ನನಗೆ ಈ ಬಗ್ಗೆ ಮಾತನಾಡುವ ಕನಿಷ್ಠ ಕನಿಷ್ಠ ಯು ಸಿ that ಅರ್ಹತೆ ಇದೆ ಅಂತ ನಿಮಗೆ. ಆದ್ರಿಂದ ನಾನು ಹಲವು ಸಂದರ್ಭ ಹೇಳಿದೆ, ಗ್ಯಾರಂಟಿಗಳು ಈ ಕರ್ನಾಟಕದ ಆರ್ಥಿಕತೆ ಮೇಲೆ ಪೂರಕವಾದ ಪರಿಣಾಮ ಬೀರುತ್ತೆ ಅಂತ. ನನ್ನ ಈ ಮಾತು ಈಗ ಸತ್ಯ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಯು ಸಿ that ಒಂದು ತಲಾ ಆದಾಯ ಬಹಳ ಇಂಪಾರ್ಟೆಂಟ್ ಅಂತ. ಒಂದು ಒಂದು ಸಮಾಜದ ಒಂದು ತಲಾ ಆದಾಯ ಎಷ್ಟಿದೆ ನೀವು ಹೇಳ್ಕೋಬಹುದು. ನಾನು ಮೂರನೇ ಅತಿ ದೊಡ್ಡ ಆರ್ಥಿಕತೆ, ಎರಡನೇ ಆರ್ಥಿಕತೆ ಏನೇ ಆಗ್ಲಿ, ಆ ದೇಶದ ಆರ್ಥಿಕತೆ ಎಷ್ಟು ದೊಡ್ಡದು ಎಷ್ಟು ಗಾತ್ರದ್ದು ಅನ್ನೋದಕ್ಕಿಂತ ವಾರ್ಷಿಕ ಒಬ್ಬ ತಲಾ ಆದಾಯ ಎಷ್ಟಿದೆ. ತಲಾ ಆದಾಯ ಅಂದ್ರೆ ಒಬ್ಬ ವ್ಯಕ್ತಿ ಎವರೇಜ್ ಎಷ್ಟು ದುಡಿಮೆ ಮಾಡ್ತಾನೆ, ಅದು ಆ ಒಂದು ದೇಶದ ರಾಜ್ಯದ ಯು ಸಿ that ಆರ್ಥಿಕತೆಯ ಮೇಲೆ ಬಹಳ ಪೂರಕವಾದ ಅಂಶಗಳನ್ನ ಅದು ಬಿತ್ತರಿಸುತ್ತೆ. ಸೊ ಈಗ ಬಂದ ಮಾಹಿತಿಯ ಪ್ರಕಾರ ಸೊ ದೇಶದಲ್ಲೇ ಕರ್ನಾಟಕ ಅತಿ ಹೆಚ್ಚು ತಲಾ ಆದಾಯ ಹೊಂದಿರುವ ರಾಜ್ಯವಾಗಿ ಹೊರಹೊಮ್ಮಿದೆ. ನಮ್ಗೆಲ್ಲ ಖುಷಿ ಪಡ್ಬೇಕಣ್ರಿ. ನೀವು ಸಿದ್ದರಾಮಯ್ಯನ ಲೈಕ್ ಮಾಡಿ ಬಿಡಿ, that is different issue ಅಲ್ಲ ಅದು. ಆದ್ರೆ ಆರ್ಥಿಕ ನಿರ್ವಹಣೆಯಲ್ಲಿ ಕರ್ನಾಟಕ ಹೇಗಿದೆ ಅನ್ನೋದನ್ನ ನಿಮ್ಮ ರಾಜಕೀಯ ಇದನ್ನ ಪದಕ್ಕೆ ಇಟ್ಬಿಟ್ಟು, ನೀವು ಬ ಮುಬ್ಬಕ್ತರಾಗಿದೆ ಬರೀ ಮುಬ್ಬಕ್ತಿಯನ್ನ ಪಕ್ಕಕ್ಕೆ ಇಟ್ಬಿಟ್ಟು, ನಿಮ್ಮ ವ್ಯಕ್ತಿ ಪೂಜೆ, ಸಮಾಜ ಈ ಪೂಜೆಗಳು ಇದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಆಲೋಚನೆ ಮಾಡಿ. ಸೊ ಇದು ಕರ್ನಾಟಕ ಅತಿ ಹೆಚ್ಚು ತಲಾ ಆದಾಯ ಹೊರಹೊಮ್ಮಿದೆ. ರಾಜ್ಯದ ತಲಾ ಆದಾಯದ ಪ್ರಮಾಣ ಏನಿದೆ ಅದು ಅದು ಎರಡು ಲಕ್ಷವನ್ನು ದಾಟಿದೆ. It is a very positive positive ಆರ್ಥಿಕತೆ ದೃಷ್ಟಿಯಿಂದ. ಸೊ ಇದು ದಾಟಿದೆ. ಸೊ ಈ ಬಗ್ಗೆ ಕಾಂಗ್ರೆಸ್ ಹರ್ಷವನ್ನು ವ್ಯಕ್ತಪಡಿಸಿದೆ. ಮುಖ್ಯಮಂತ್ರಿಗಳು ಈ ಬಗ್ಗೆ ಮಾತನಾಡಿದ್ದಾರೆ. ಹಾಗೇನೆ ಕಾಂಗ್ರೆಸ್ ಉಸ್ತುವಾರಿ ಆ ಸುರ್ದೀಪ್ ಸಿಂಗ್ ಸರ್ಜೇವಾಲಾ, ರಣದೀಪ್ ಸಾರಿ ರಣದೀಪ್ ಸಿಂಗ್ ಸರ್ಜಾವಾ ಸರ್ಜೇವಾ ಸುರ್ಜೇವಾಲಾ ಅವರು ಮಾತನಾಡಿದ, ಸರ್ಜೇವಾಲಾನೇ ಅವನು ಏನೇನೋ ಸರ್ಜರಿ ಮಾಡಕ್ ಬಂದಿದ್ರು. ಸೊ ಅವರು ಈ ಬಗ್ಗೆ ಯು ಸಿ that ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸೊ ಅವರು ಪ್ರತಿಕ್ರಿಯೆ ನೀಡಿದವರು ಅವರು ಹೇಳಿದ್ದೇನು ಅಂದ್ರೆ, ಈ ಗಮನಾರ್ಹ ಸಾಧನೆಗೆ ಕಾಂಗ್ರೆಸ್ ಸರ್ಕಾರದ ದೂರದೃಷ್ಟಿಯ ಆರ್ಥಿಕ ನೀತಿಗಳು ಮತ್ತು ಸಾಮಾನ್ಯ ನಾಗರಿಕರನ್ನು ಸಬಲೀಕರಿಸುವ ಗುರಿಯನ್ನು ಹೊಂದಿರುವ ಗ್ಯಾರಂಟಿ ಯೋಜನೆಗಳ ನೇರ ಪರಿಣಾಮ ಅಂತ. ಸೊ ಇದು ಯಾಕೆ ಮುಖ್ಯ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರಿಂದ ಹಿಡಿದು ಎಲ್ಲರೂ ಅದರ ಬಗ್ಗೆ ಸಿ ಅದರ ವಿರುದ್ಧನೇ ಮಾತನಾಡಿದ್ರು. ಮೋದಿಯವರು ವಿರುದ್ಧ ಮಾತಾಡಿದ್ರು, ಆದ್ರೆ ಕೊನೆಗೆ ಅವರೇ ಗ್ಯಾರಂಟಿಗಳನ್ನ ಕೊಡೋಕೆ ಪ್ರಾರಂಭ ಮಾಡಿದ್ರು. ಸೊ ನಾನ್ ನಿಮ್ಗೆ ರೀಕಾಲ್ ಮಾಡ್ತೀನಿ ಏನಾಗುತ್ತೆ ಅಂತಂದ್ರೆ, ಜನರ ಪರ್ಚೇಸಿಂಗ್ ಪವರ್ ಇದೆಯಲ್ಲ, ಜನರ ಪರ್ಚೇಸಿಂಗ್ ಪವರ್ ಎಷ್ಟಿದೆ ಅನ್ನುವುದರ ಮೇಲೆ ಯು ಸಿ ನೀವು ವಾರ್ಷಿಕ ಅವರ ಆದಾಯ ಎಷ್ಟಿದೆ ಅನ್ನೋದು ತೀರ್ಮಾನ ಆಗುತ್ತೆ ಅಲ್ವಾ? ಇದಕ್ಕೆ ಬಹಳ ಬಹಳ ಸ್ಪಷ್ಟವಾಗಿ ನೀವು ಇದಕ್ಕಿರುವ ಮಾನದಂಡಗಳು ಏನು ಅಂದ್ರೆ, ಸೊ ಅತಿ ಹೆಚ್ಚು ತಲಾ ಆದಾಯ ಅನ್ನುವುದನ್ನ ನೀವು ಅದನ್ನ ಪರಿಗಣಿಸುವುದು ಹೇಗೆ, ಲೆಕ್ಕ ಮಾಡೋದು ಹೇಗೆ, ಅದನ್ನ ನಿಮ್ಮ ಖರೀದಿಯ ಸಾಮರ್ಥ್ಯದ ಮೇಲೆ ತೀರ್ಮಾನಿಸಲಾಗುತ್ತೆ. ಖರೀದಿಯ ಸಾಮರ್ಥ್ಯ ಜಾಸ್ತಿ ಆಗ್ತಾ ಹೋದ್ರೆ ಆವಾಗ ಅಲ್ಲಿಯ ಆರ್ಥಿಕತೆ ಮತ್ತು ಅವರ ತಲಾ ಆದಾಯ ಏನಿದೆ ಅದು ಜಾಸ್ತಿ ಆಯ್ತು. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಈ ಬೆಂಗಳೂರಂತ ನಗರದಲ್ಲಿ ಬಿಸಿ ಆತ ಅವನ ಖರೀದಿಸುವ ಸಾಮರ್ಥ್ಯ ಏನಿದೆ ಅದು ಮನೆಗೆ ಅಂದ್ಕೊಳ್ಳಿ, ಮನೆಗೆ ಒಂದು ಹತ್ತು ಸಾವಿರನ ಬಾಡಿಗೆ ಕೊಡುವ ಹದಿನೈದು ಸಾವಿರ ಬಾಡಿಗೆ ಸ್ಥಿತಿಯಲ್ಲಿದ್ದಾನೆ, ಹಾಲಿಗೆ ತರಕಾರಿಗೆ ಯುಸಿ ತಿಂಗಳ ಇಷ್ಟು ಖರ್ಚು ಮಾಡ್ತಾನೆ. ಹೀಗಿದ್ದಾಗ ಆ ಯಾವಾಗ ಅವನು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಮನೆ, ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಮನೆ ತೆಗೆದುಕೊಳ್ಳುವವನು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಮನೆಯನ್ನು ತೆಗೆದುಕೊಳ್ಳೋದಕ್ಕೆ ಹೋದ್ರೆ ಆಗ ಅವನ ಆದಾಯ ಹೆಚ್ಚಾಗಿದೆ ಅಲ್ವಾ? ಆದಾಯ ಹೆಚ್ಚಾಗಿದೆ ಅಂತ ಅರ್ಥ. ಈ ಆದಾಯ ಹೆಚ್ಚಾಗೋದು ಈ ಗ್ಯಾರಂಟಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು. ಸೊ ಗ್ಯಾರಂಟಿ ಮೂಲಕ ಮಾರುಕಟ್ಟೆಯ ಒಳಗೆ ಹಣ ಪಂಪ್ ಆಗತ್ತೆ ಏನು, ಅದರ ಪ್ರಮಾಣ ಜಾಸ್ತಿ ಆಗುವಂಥದ್ದು. ನಾನು ಸಾವಿರ ಬಾರಿ ಹೇಳಿದ್ದೀನಿ, ಒಂದು ದೇಶದ ಆರ್ಥಿಕತೆ ಕುಸಿದಾಗ ಸರ್ಕಾರವೇ ಬಿಸಿ ಹಣವನ್ನ ಸಾಮಾನ್ಯ ಜನರಿಗೆ ಕೊಟ್ಟು ಮಾರುಕಟ್ಟೆಯೊಳಗಡೆ ಹಣವನ್ನು ಪಂಪ್ ಮಾಡುತ್ತೆ. ಆಗ ಆ ಆರ್ಥಿಕತೆ ಚೇತರಿಸ್ಕೊಳ್ಳುತ್ತೆ, ಚೇತರಿಕೆ ಬರುತ್ತೆ ಅದಕ್ಕೆ. ಸೊ ಈ ಗ್ಯಾರಂಟಿಗಳಿಂದ ಆಗಿದ್ದೇನು ಅಂದ್ರೆ ಅಂತಹ ಚೇತರಿಕೆ ಬಂದದ್ದು. ಈಗ ಒಬ್ಬ ಮಹಿಳೆಗೆ ಬಸ್ಸಿನಲ್ಲಿ ಉಚಿತವಾದ ಪ್ರವಾಸಕ್ಕೆ ಅವಕಾಶ ಮಾಡಿಕೊಟ್ರೆ ಅದು ವೇಸ್ಟ್ ಆಗಲ್ಲ. ಅವರು ಆ ಹಣವನ್ನ ಇನ್ನೊಂದರ ಮೇಲೆ ವ್ಯಯಿಸ್ತಾರೆ.
ವ್ಯಯ ಮಾಡ್ತಾರೆ. ಬಸ್ನಲ್ಲಿ ಹೋಗ್ತಾರೆ, ಬಸ್ನಲ್ಲಿ ಫ್ರೀ ಸಿಗುತ್ತೆ. ಒಂದು ತಿಂಗಳಿಗೆ ಯುಸಿ ಮನೆಯಿಂದ ಅವ್ರ ಕೆಲಸಕ್ಕೆ ಹೋಗೋದಕ್ಕೆ ಒಂದು ಸಾವಿರ ರೂಪಾಯಿಯನ್ನ ಖರ್ಚು ಮಾಡ್ತಾರೆ ಅವರೇಜ್ ಅಂದ್ಕೊಳ್ಳಿ. ಒಂದು ಸಾವಿರ ರೂಪಾಯಿ ಖರ್ಚು ಮಾಡುವ ಹಣ ಉಳಿದ್ರೆ ಆ ಒಂದು ಸಾವಿರ ರೂಪಾಯಿಯನ್ನ ಅವರು ಮನೇಲಿ ಇಟ್ಕೊಳ್ಳಲ್ಲ, ಅವರು ಅದನ್ನು ಮಾರುಕಟ್ಟೆಗೆ ಹಾಕ್ತಾರೆ. ಆ ಒಂದು ಸಾವಿರ ರೂಪಾಯಿಲಿ ಬೇರೆ ಏನನ್ನು ಖರೀದಿ ಮಾಡ್ತಾರೆ. ಆ ಮೂಲಕ ಹಣ ಏನಾಗುತ್ತೆ, ಆ ಹಣ ಫ್ಲೋ ಆಗೋದಕ್ಕೆ ಶುರುವಾಗುತ್ತೆ, ಹಣ ಹರಿಯೋದಕ್ಕೆ ಶುರುವಾಗುತ್ತೆ. ಆವಾಗ ಮಾರುಕಟ್ಟೆ ಚೇತರಿಸ್ಕೊಳ್ಳುತ್ತೆ. ಅಂದ್ರೆ ಒಂದು ಸಾವಿರ ರೂಪಾಯಿ ಅವರಿಗೆ ಉಳಿತು ಬಸ್ನಲ್ಲಿ ಹೋಗೋದು ಅಂದ್ರೆ ಆ ಹಣವನ್ನ ತಗೊಂಡೋಗ ಒಂದು ಸೀರೆ ತಗೋಬಹುದು ಎಕ್ಸಾಂಪಲ್, ಅಥವಾ ಒಂದು ಚೂಡಿದಾರ್ ತಗೋಬಹುದು. ಹೀಗೆ ಸೀರೆ ಮತ್ತು ಚೂಡಿದಾರನ್ನು ತೆಗೆದುಕೊಂಡಾಗ ಆ ಅಂಗಡಿಯವನ ಆ ಏನ್ ಆದಾಯ ಏನಿದೆ ಆ ಒಂದು ಸಾವಿರ ರೂಪಾಯಿಂದ ಹೆಚ್ಚಾಗುತ್ತೆ. ಹೀಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚಾದಂತಹ ಆ ಹಣವನ್ನ ಆ ಅಂಗಡಿಯವನು ಇಟ್ಕೊಂಡಿರಲ್ಲ, ಅವನಿಗೆ ಬಂದಂತಹ ಆ ಒಂದು ಸಾವಿರ ರೂಪಾಯಿ ಹಣದ ಲಾಭವನ್ನ ಅವನು ಅವನೇ ಇನ್ಯಾವುದಕ್ಕೋ ವ್ಯಯಿಸ್ತಾನೆ. ಮಾರುಕಟ್ಟೆಯಲ್ಲಿ ಹಣದ ಫ್ಲೋ ಪ್ರಾರಂಭ ಆಗುತ್ತೆ. ಇದು ವಿಸಿ ಶಕ್ತಿ ಯೋಜನೆ ಅಂತ ಯೋಜನೆಯ ಇಂಡೈರೆಕ್ಟ್ ಆದ ಲಾಭಗಳು. ಹಾಗೇನೆ ಒಬ್ಬ ಹುಡುಗರಿಗೆ ಯುಸಿ ಅವನಿಗೆ ಕೆಲಸ ಸಿಗುವವರಿಗೆ ಎಷ್ಟು ತಿಂಗಳಿಗೆ ಎರಡ್ ಸಾವಿರ ಏನೋ ಕೊಡ್ತೀರಿ, ಅವನು ಆ ಎರಡ್ ಸಾವಿರ ರೂಪಾಯಿನ ವ್ಯಯಿಸ್ತಾನೆ. ಅಂದ್ರೆ ಸರ್ಕಾರ ಏನ್ ಕೊಡುತ್ತೆ ಆ ಹಣ ಕಿಸೆಯಲ್ಲಿ ಉಳಿಯಲ್ಲ, ಮಾರುಕಟ್ಟೆಯಲ್ಲಿ ಫ್ಲೋ ಆಗುತ್ತೆ, ನದಿ ಹರಿದಂತೆ ಹರಿಯುತ್ತೆ. ಆವಾಗ ಆರ್ಥಿಕತೆ ಚೇತರಿಸ್ಕೊಳ್ಳುತ್ತೆ. ಸೊ ಒಟ್ಟಾರೆ ಇದರಿಂದ ಆಗ್ಬಿಟ್ಟು ಕರ್ನಾಟಕದಲ್ಲಿ ಏನು ಇಸಿ ತಲಾ ಆದಾಯ ಏನಿದೆ ಅದು ಇಡೀ ದೇಶದ ಎಲ್ಲ ರಾಜ್ಯಗಳಿಗಿಂತ ಕರ್ನಾಟಕದಲ್ಲಿ ತಲಾ ತಲಾ ಆದಾಯ ಜಾಸ್ತಿ ಆಗಿದೆ ಅಂದ್ರೆ ಅದರಲ್ಲಿ ಗ್ಯಾರಂಟಿಗಳ ಕಾಂಟ್ರಿಬ್ಯೂಷನ್ ಇರಲೇಬೇಕು, ಇದ್ದೇ ಇದೆ. ಸೊ ಈ ಗ್ಯಾರಂಟಿಗಳಿಂದಾಗಿ ಮಾರುಕಟ್ಟೆಯಲ್ಲಿ ಹಣ ಫ್ಲೋ ಆಗುವ ಮೂಲಕ, ಹಣ ಹರಿಯುವ ಮೂಲಕ ಆರ್ಥಿಕತೆಗೆ ಒಂದು ಸದೃಢತೆ ಬಂದಿದೆ. ಇದನ್ನು ನಾವು ಗಮನಿಸಬೇಕಾಗಿದೆ. ಆದ್ರಿಂದ ಗ್ಯಾರಂಟಿ ಯೋಜನೆ ಮಾಡ್ಬಿಟ್ರೆ ಸರ್ಕಾರ ಮುಗೀತು, ಸರ್ಕಾರ ದಿವಾಳಿ ಆಯ್ತು, ದಿವಾಳಿ ಆಗಲ್ಲ ಹಾಗೆ. ಅದು ಆರ್ಥಿಕತೆಯ ಜ್ಞಾನವಿಲ್ಲದವರ ಅಯೋಗ್ಯ ಹೇಳಿಕೆಗಳು. ಅವರಿಗೆ ಆರ್ಥಿಕತೆ ಅದ್ರ ಜೊತೆಗೆ ರಾಜಕೀಯವಾಗಿ ಹೇಳ್ತಾವೆ, ಆಯ್ತು ಎಲ್ಲಿತ್ತಂದ್ರೆ ಕೊಟ್ಟೇ ಇಲ್ಲ. ಸೊ ಈ ಗ್ಯಾರಂಟಿ ಏನಿದೆ ದುಡ್ಡು ಕೊಡುವುದಕ್ಕೆ ಕೆಲವು ಸಂದರ್ಭದಲ್ಲಿ ವಿಳಂಬ ಆಗಿರ್ಬೋದು, ಅದು ಸಹಜ ಕೂಡ ಸರ್ಕಾರದಾಗ. ಅದರ ನಿಂತು ಹೋಗ್ಬಿಡ್ಲ, ಒಂದ್ ವರ್ಷ ಅಥವಾ ಒಂದ್ ತಿಂಗಳ ಎರಡು ತಿಂಗಳ ಸಿಗುತ್ತೆ, ಮತ್ತದು ಮಾರುಕಟ್ಟೆ ಬರುತ್ತೆ ಅಲ್ವಾ. ಸೊ we should and ಅಂದ್ರೆ ನೀವು ಆರ್ಥಿಕತೆಯನ್ನ ರಾಜಕೀಯ ದೃಷ್ಟಿಯಿಂದ ನೋಡ್ಕೊಡುದು ಅಂತ. Economy is entirely different thing from politics. ಅದನ್ನ ರಾಜಕೀಯದ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಗಾನ್ ಕೇಸ್. ಆದ್ರೆ ಇಲ್ಲಿ ಆಗ್ತಾ ಇರೋದೇ ಆದ್ರಿಂದ ಈ ಗ್ಯಾರಂಟಿ ಯೋಜನೆಗಳನ್ನ ವಿರೋಧಿಸುವ ಒಂದು ಸಮೂಹ ಇತ್ತು, ಮಾಧ್ಯಮಗಳು ಅದನ್ನು ವಿರೋಧ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲೂ ನಾನು ಹೇಳ್ತಾ ಬಂದೆ, no, it will have a positive impact. ಕೆಲವು ಸ್ವಘೋಷಿತ ಆರ್ಥಿಕ ತಜ್ಞರು ಮುಗಿದೋಯ್ತು, ಇನ್ನೊಂದೇ ಆಗೋಯ್ತು, ಏನು ದುಡ್ಡು ಹಂಚಿಬಿಟ್ರು. ಇಸ್ ಒಂದು ಒಂದು ಸರ್ಕಾರ ಅನ್ನುವುದೇನಿದೆ, ಒಂದು ಗೌರ್ಮೆಂಟ್ ಒಂದು ಆರ್ಥಿಕತೆಯನ್ನ ಅದು ಹೇಗೆ ನಿರ್ವಹಿಸುತ್ತೆ ಅನ್ನೋದು ಬಹಳ ಮುಖ್ಯವಾದ. ಆರ್ಥಿಕ ನಿರ್ವಹಣೆ ಏನಿದೆ ಅದಕ್ಕಿರಬೇಕಾದ ಮ್ಯಾಕ್ರೋ ಅಂಡ್ ಮೈಕ್ರೋ ಅಪ್ರೋಚ್, ನಿಮ್ಮ ಅಪ್ರೋಚ್ ಯಾವ ರೀತಿ ಇದೆ ಆರ್ಥಿಕತೆಯಲ್ಲಿ, ಅದು ಬಹಳ ಮುಖ್ಯವಾದದ್ದು. ಅದರ ಆಧಾರದ ಮೇಲೆ ತೀರ್ಮಾನ. ಒಂದು ಆರ್ಥಿಕತೆ ಹೇಗೆಂದ್ರೆ ಜನರ ಪರ್ಚೇಸಿಂಗ್ ಪವರ್ ಅನ್ಸುತ್ತೆ. ಸೊ ನೀವು ಈ ತಲಾ ಆದಾಯ ಹೆಚ್ಚಾಗಿದೆ ಅಂದಾಗ ಅವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ಖರೀದಿಸುವ ಶಕ್ತಿ ಅಂತ ಹೇಳ್ತೀವಿ. ಖರೀದಿಸುವ ಶಕ್ತಿ ಇವತ್ತು ಕೂಡ ಆರ್ಥಿಕತೆಯನ್ನು ಬಲಪಡಿಸುತ್ತೆ. ಸೊ ಈ ಗ್ಯಾರಂಟಿ ಯೋಜನೆಗಳು ಐದು ಯೋಜನೆಗಳೇನಿವೆ ಅದು ಜನರ ಖರೀದಿಸುವ ಶಕ್ತಿಯನ್ನ ವೃದ್ಧಿಸಿದೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಇದು ಅಂಡರ್ಲೈನ್. ಗ್ಯಾರಂಟಿ ಯೋಜನೆಗಳು ಜನರ ಖರೀದಿಸುವ ಶಕ್ತಿಯನ್ನ ಅದು ಹೆಚ್ಚಿಸಿದೆ. ಆದ್ರಿಂದ ನೀವು ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟ ಹಲವಾರು ಪಾಸಿಟಿವ್ ವರದಿಗಳು ಬಂದಿದ್ದನ್ನು ತಾವು ಮಾಧ್ಯಮದಲ್ಲಿ ಗಮನಿಸಿರಬಹುದು. ಸೊ ಹಲವಾರು ವರದಿಗಳಲ್ಲಿ ಒಬ್ಬ ಹೆಣ್ಣು ಮಗಳು ಬಂದ ದುಡ್ಡನ್ನ ಇಟ್ಟುಬಿಟ್ಟು ಅವಳು ನಂತರ ಒಂದು ಅಂಗಡಿಯನ್ನು ತೆರೆದಿದ್ದಾಳೆ. ಅಂಗಡಿ ತೆರೆಯುವ ಮೂಲಕ ಅವರ ಬಿಸಿನೆಸ್ ಪ್ರಾರಂಭ ಆದದ್ದು ಒಂದು. ಹಾಗೇನೆ ಇನ್ಯಾರೋ ತಮ್ಮ ಮಗನಿಗೋ ಮನೆಯವರು ಬೇಕಾದ ಒಂದು ಮೋಟರ್ ಬೈಕ್ ಕೊಡಿಸಿದ್ರು ಅಂದ್ಕೊಳ್ಳಿ. ಆ ಮೋಟರ್ ಬೈಕ್ ಮುಡಿಸುವ ಮೂಲಕ ಬಿಸಿ ಆ ಮೋಟರ್ ಬೈಕ್ ವಿತರಕ ಯಾರಿದ್ದಾನೆ ಅವನಿಗೆ ಹಣ ಹೋಗುತ್ತೆ. ಮೋಟರ್ ಬೈಕ್ ವಿತರಣೆಗೆ ಹಣ ಹೋದ ಮೂಲಕ ಅವನು ತನ್ನ ಬಿಸಿನೆಸ್ ಅನ್ನ ವಿಸ್ತರಿಸ್ತಾನೆ ಅಲ್ವಾ? ಸೊ ಆ ರೀತಿ ಮಾರುಕಟ್ಟೆಯ ಒಳಗಡೆ ಹಣ ಫ್ಲೋ ಆಗ್ಬೇಕು. ಯಾವಾಗ ವಿಸಿದಿಟ್ಟ ವ್ಯಕ್ತಿಗಳ ಆರ್ಥಿಕ ಶಕ್ತಿ ಏನಿದೆ, ಆರ್ಥಿಕ ಶಕ್ತಿ ಕುಂಠಿತವಾದಾಗ ವ್ಯಕ್ತಿಗಳ ಆರ್ಥಿಕ ಶಕ್ತಿಯನ್ನ ಅಥವಾ ಒಂದು ಕುಟುಂಬದ ಆರ್ಥಿಕ ಶಕ್ತಿಯನ್ನ ಬಲಪಡಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಆಗ ಮಾಡಿದಾಗ ಇಡೀ ಒಟ್ಟಾರೆಯಾಗಿ ಆರ್ಥಿಕತೆ ಪ್ರಬಲವಾಗ್ತಾ ಹೋಗುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಅದರಿಂದ ಬಹಳ ಪಾಸಿಟಿವ್ ಆದ ಇದೊಂದು ಅಂಶಗಳು. ಎಸ್, I agree, ಬಹಳ ಖುಷಿ ಪಡ್ಬೋದು ಕರ್ನಾಟಕದ ಜನರ ತಲಾ ಆದಾಯ ಹೆಚ್ಚಾಗಿದೆ ಅನ್ನೋದು. ಅದ್ರ ಜೊತೆಗೆ ಇನ್ನೊಂದು ಬೇಸರದ ಸಂಗತಿ ಇದೆ ಜಿ ಎಸ್ ಟಿಗೆ ಸಂಬಂಧಪಟ್ಟಾಗೆ. ಎಸ್, ಕಮರ್ಷಿಯಲ್ ಟ್ಯಾಕ್ಸ್ ಒಮ್ಮೆಲೆ ಹಾಕ್ಬಿಟ್ಟು ಕರ್ನಾಟಕ ಸರ್ಕಾರ ಹಾಕಿದೆ. ಅದರಿಂದ ಬಿಸಿ ಸಣ್ಣ ಪುಟ್ಟ ಅಂಗಡಿಯವರು ಈಗಾಗಲೇ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಅದಕ್ಕಾಗಿರುವ ಸಮಸ್ಯೆ ಏನು ಅಂತಂದ್ರೆ, ಈ ಜಿ ಎಸ್ ಟಿ ಕೌನ್ಸಿಲ್ ತೆಗೆದುಕೊಂಡ ತೀರ್ಮಾನ ಏನಿದೆ, ಅದು ಮೂಲಭೂತವಾಗಿ ಅದು ಕಾರಣ. ರಾಜ್ಯ ಸರ್ಕಾರ ಒಮ್ಮೆಲೆ ಅವರ ಟ್ಯಾಕ್ಸ್ ಹಾಕಕ್ ಬರಲ್ಲ, ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಹಾಕ್ಬೇಕು. ಆದ್ರೆ ಇವ್ರು ಮಾಡಿದ ತಪ್ಪೇನು ಅಂದ್ರೆ, ಬಹಳ ಕಾಲ ಸುಮ್ಮನಿದ್ಬಿಟ್ಟು ಏನು ಹೇಳದೆ ಜಿ ಎಸ್ ಟಿ ಕೌನ್ಸಿಲ್ ಇಂದನೋ ಕೇಂದ್ರ ಸರ್ಕಾರದಿಂದ ಒತ್ತಡ ಬಂದಾಗ ಈಗ ಇದ್ದಕ್ಕಿದ್ದಾಗೆ ಒಮ್ಮೆಲೆ ಹಾಕಿದ್ದು ನೋಡಿದ್ರೆ ಹಾರಿಬಲ್ ಸನ್ಸ್. ಒಂದ್ ಸಣ್ಣ ಬೀಡ ಅಂಗಡಿ ಇನ್ನೊಂದು ಇಟ್ಕೊಂಡು ಮೂವತ್ತು ಲಕ್ಷ ನಲವತ್ತು ಲಕ್ಷ ಮುಳುಗೆ ಹೋಗ್ಬಿಟ್ಟ ಅವನು. ಸೊ ಏನಿವೆ ಇವತ್ತು ಈ ಬಗ್ಗೆ ಚರ್ಚೆ ನಡೆಸೋಕೆ ಮುಖ್ಯಮಂತ್ರಿಗಳ ಸಭೆ ಕರೆದಿದ್ದಾರೆ. ಈ ಸಭೆ ಯಾವ ಪರಿಹಾರವನ್ನ ಹುಡುಕುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಆದ್ರೆ ಇದು ಇದಕ್ಕೆ ಅದಕ್ಕೇನೆ ಇದಕ್ಕೆ ಇದು ಈ ಜಿ ಎಸ್ ಟಿ ಬಗ್ಗೆ I have my own ಇದು ಇದು ಸಿ ರಾಜ್ಯಗಳ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಶಕ್ತಿಯನ್ನ ಜಿ ಎಸ್ ಟಿ ಕುಂದಿಸಿದೆ ಅಂತ. ಜಿ ಎಸ್ ಟಿ ಬರುವ ಮೂಲಕ ರಾಜ್ಯಗಳು ತೆರಿಗೆ ಹಾಕುವುದಕ್ಕಿರುವ ಸ್ವಾತಂತ್ರ್ಯವನ್ನು ಕಳ್ಕೊಬಿಟ್ಟಿದೆ. ರಾಜ್ಯ ಸರ್ಕಾರಗಳಿಗೆ ತೆರಿಗೆ ಹಾಕೋದಕ್ಕೆ ಇರೋದು ಒಂದೇನೆ, ಸೊ ಪೆಟ್ರೋಲು ಅಬ್ಕಾರಿ, ಪೆಟ್ರೋಲ್ ಮೇಲೆ ಸೆಸ್ ಹಾಕೋದು ಅಬ್ಕಾರಿ, ಇನ್ಯಾವುದು ಆದಾಯಗಳೇ ಇಲ್ಲ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ತಗೊಂಡು ಒಂದು ಪಾಲು ಕೊಡುತ್ತೆ ಅಷ್ಟೇ. ಇದು over all centralised power politics ಅಂತ. ಸೊ ಆದ್ರಿಂದನೇ ಜಿ ಎಸ್ ಟಿನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಲಾಗಿತ್ತು ಒಂದು ಕಾಲದಲ್ಲಿ. It's horrible thing. ಇದ್ರೆ ದಿನ ಕಳೆದ ಹಾಗೆ ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಶಕ್ತಿ ತುಂಬುತ್ತಾ ಹೋಗ್ಬೇಕು. ರಾಜ್ಯಗಳಿಗೆ ಶಕ್ತಿ ತುಂಬಿದ್ರೆ ಏನಾಗುತ್ತೆ ಅನ್ನೋದು ಇವತ್ತು ಕರ್ನಾಟಕದ ಆರ್ಥಿಕತೆಯ ಒಂದು ಬಹಳ ಅದ್ಭುತವಾದ ಉದಾಹರಣೆ ಇದು. ಕರ್ನಾಟಕ ಹೇಗೆ ಪ್ರಬಲವಾಯಿತು, ಹೇಗಾಯ್ತು ಅನ್ನೋದು. ಅಂಥ ಒಂದು ಸ್ವಾತಂತ್ರ್ಯ ಯುಸಿ ರಾಜ್ಯಗಳಿಗಿರ್ಬೇಕು. ಆದ್ರೆ ಆ ಆ ಸ್ವಾತಂತ್ರ್ಯವನ್ನ ಕಸಿದುಕೊಂಡ್ರೆ ಈ ಜಿ ಎಸ್ ಟಿ ಅನ್ನೋದೇನೆ ರಾಜ್ಯಗಳ ಆರ್ಥಿಕ ಶಕ್ತಿಯನ್ನ ಕುಂದಿಸುವುದಾಗಿದೆ. ಇದು ಒಟ್ಟಾರೆ ಬೀಳುವ ಪರಿಣಾಮಗಳು ಏನು ಅನ್ನೋದು ನಾವು ಈ ಕರ್ನಾಟಕದಲ್ಲಿ ನೋಡಿದ್ವಿ. It is a serious thing. ಜನ ಪ್ರತಿಭಟನೆ ಮಾಡ್ತಾರೆ, ನೋಡೋಣ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅನ್ನೋದು. ಎನಿವೆ, Karnataka no one ತಲಾ ಆದಾಯದಲ್ಲಿ ನಮಗೆಲ್ಲ ಸಂತೋಷ ಪಡುವ ವಿಚಾರ. It is a positive news. So ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.